ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ಭಾರತೀಯರು ಭಾರತೀಯ ಸಂಸ್ಕೃತಿಯನ್ನು ಯಾಕೆ ಅನುಸರಿಸಬೇಕು? ಭಾರತೀಯ ಸಂಸ್ಕೃತಿ ಪ್ರಾಚೀನ, ಸಮೃದ್ಧ ಮತ್ತು ವಿಶ್ವಮಾನ್ಯವಾಗಿದೆ. ಇದನ್ನು ಅನುಸರಿಸುವುದರಿಂದ ವ್ಯಕ್ತಿಗಳ ಜೀವನದಲ್ಲಿ ಶ್ರೇಯಸ್ಸು, ಶಾಂತಿ ಮತ್ತು ಸಮೃದ್ಧಿ ಉಂಟಾಗುತ್ತದೆ. ಈ ಕೆಳಗಿನ ಕಾರಣಗಳಿಂದ ಭಾರತೀಯರು ತಮ್ಮದೇ ಆದ ಸಂಸ್ಕೃತಿಯನ್ನು ಪಾಲಿಸಬೇಕು. ಒಂದು. ಅಡಿಗಡಿಯಲ್ಲಿ ಮೂಲಗಳನ್ನು ಕಾಪಾಡುವುದು. ಭಾರತೀಯ ಸಂಸ್ಕೃತಿಯು ನಮ್ಮ ಪರಂಪರೆಯನ್ನು, ಮಾನವೀಯ ಮೌಲ್ಯಗಳನ್ನು ಮತ್ತು ಜೀವನದ ತತ್ವಗಳನ್ನು ಪ್ರತಿನಿಧಿಸುತ್ತದೆ. ಇದನ್ನು ಅನುಸರಿಸುವ ಮೂಲಕ ನಮ್ಮ ಮೂಲಗಳನ್ನು ಉಳಿಸಿಕೊಳ್ಳಬಹುದು. ಎರಡು. ನೈತಿಕ ಮೌಲ್ಯಗಳು. ಭಾರತೀಯ ಸಂಸ್ಕೃತಿಯು ಸತ್ಯ, ಧರ್ಮ, ಅಹಿಂಸೆ, ಕೃತಜ್ಞತೆ ಮತ್ತು ಪ್ರಾಮಾಣಿಕತೆಯಂತಹ ನೈತಿಕ ಮೌಲ್ಯಗಳನ್ನು ಪ್ರೋತ್ಸಾಹಿಸುತ್ತದೆ. ಇದು ಸಮಾಜದ ಸದ್ಗುಣಗಳನ್ನು ಸ್ಥಾಪಿಸಲು ನೆರವಾಗುತ್ತದೆ. ಮೂರು. ಸಮುದಾಯ ಪ್ರತಿಬಂಧನ. ಭಾರತೀಯ ಸಂಸ್ಕೃತಿಯು ಕುಟುಂಬ ಮತ್ತು ಸಮುದಾಯದ ಬಾಂಧವ್ಯವನ್ನು ಪ್ರೋತ್ಸಾಹಿಸುತ್ತದೆ. ಜತೆಗೂಡುವ, ಪರಸ್ಪರ ಬೆಂಬಲಿಸುವ ಸಂಸ್ಕೃತಿ ದೇಶದ ಪ್ರಗತಿಗೆ ಅಗತ್ಯವಾಗಿದೆ. ನಾಲ್ಕು. ಸಮೃದ್ಧ ಪರಂಪರೆ ಮತ್ತು ಕಲೆಗಳು. ಭಾರತೀಯ ಸಂಸ್ಕೃತಿಯು ಸಂಗೀತ, ನೃತ್ಯ, ಶಿಲ್ಪಕಲೆ, ಸಾಹಿತ್ಯ ಮತ್ತು ಶಾಸ್ತ್ರೀಯ ಕಲೆಯಂತಹ ಅನನ್ಯ ಪರಂಪರೆಯನ್ನು ಹೊಂದಿದ್ದು, ಇವು ನಮ್ಮ ಆಧುನಿಕ ಜೀವನವನ್ನು ಪ್ರೇರೇಪಿಸುತ್ತದೆ. ಐದು. ಆಧ್ಯಾತ್ಮಿಕ ಶಕ್ತಿ. ಭಾರತೀಯ ಸಂಸ್ಕೃತಿಯು ಯೋಗ, ಧ್ಯಾನ, ವೇದಗಳು, ಉಪನಿಷತ್ತುಗಳು ಮತ್ತು ಭಗವದ್ಗೀತೆಗಳಂತಹ ಆಧ್ಯಾತ್ಮಿಕ ಜ್ಞಾನವನ್ನು ಶೇಖರಿಸಿದೆ. ಇದು ವ್ಯಕ್ತಿಯ ಆಂತರಿಕ ಶಾಂತಿಗೆ ಕಾರಣವಾಗುತ್ತದೆ. ಆರು. ಪ್ರಕೃತಿಯ ಮೇಲ್ಕೋಟೆ. ಭಾರತೀಯ ಸಂಸ್ಕೃತಿಯು ಪ್ರಕೃತಿಯ ಸಂರಕ್ಷಣೆ, ಗೃಹತ್ಯಾಗ ಮತ್ತು ಸದ್ಭಾವನೆಗೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತದೆ. ಇದು ಇಂದು ಪರಿಸರ ಸಂರಕ್ಷಣೆಗೆ ಬಹಳ ಅಗತ್ಯವಾಗಿದೆ. ಏಳು. ಆಹಾರ ಸಂಸ್ಕೃತಿ ಮತ್ತು ಆರೋಗ್ಯ. ಭಾರತೀಯ ಪಾರಂಪರಿಕ ಆಹಾರ ಪದ್ಧತಿಗಳು ಆರೋಗ್ಯವರ್ಧಕ ಮತ್ತು ವೈಜ್ಞಾನಿಕವಾಗಿವೆ. ಆಯುರ್ವೇದ್ ಆಯುರ್ವೇದ ಆಧಾರಿತ ಆಹಾರ ನಮ್ಮ ದೇಹಕ್ಕೆ ಸಮತೋಲನವನ್ನು ನೀಡುತ್ತದೆ. ಎಂಟು. ಬಹುಸಾಂಸ್ಕೃತಿಕ ಉತ್ಸವಗಳು. ಭಾರತೀಯ ಸಂಸ್ಕೃತಿಯು ವಿವಿಧ ಉತ್ಸವಗಳನ್ನು ಆಚರಿಸಲು ಪ್ರೋತ್ಸಾಹಿಸುತ್ತದೆ. ಇದು ನಮ್ಮ ಜೀವನಕ್ಕೆ ಸಂಭ್ರಮವನ್ನು ಮತ್ತು ಪರಸ್ಪರ ಪ್ರೀತಿಯನ್ನು ತರುತ್ತದೆ. ಒಂಬತ್ತು. ಸಾರ್ವಜನಿಕ ದರ್ಶನ. ಭಾರತೀಯ ಸಂಸ್ಕೃತಿಯು ಗೃಹಿ ಮತ್ತು ಸಂನ್ಯಾಸಿ ಜೀವನದ ಸಮತೋಲನವನ್ನು ಕಲಿಸುತ್ತದೆ. ಇದು ಆಧುನಿಕ ಜೀವನದ ಒತ್ತಡವನ್ನು ಕಡಿಮೆ ಮಾಡಲು ಸಹಕಾರಿಯಾಗಿದೆ. ಹತ್ತು. ಜಗತ್ತಿಗೆ ಮಾದರಿ. ಭಾರತೀಯ ಸಂಸ್ಕೃತಿ ತನ್ನ ಆಧ್ಯಾತ್ಮಿಕತೆ, ಸಹಿಷ್ಣುತೆ ಮತ್ತು ಮಾನವೀಯತೆಯಿಂದ ಇಡೀ ಜಗತ್ತಿಗೆ ಮಾದರಿಯಾಗಿದೆ. ಭಾರತೀಯರು ತಮ್ಮ ಸಂಸ್ಕೃತಿಯನ್ನು ಅನುಸರಿಸಿದರೆ, ಅದು ದೇಶದ ಪ್ರಗತಿಗೆ ಹಾಗೂ ವ್ಯಕ್ತಿಗತ ಶ್ರೇಯಸ್ಸಿಗೆ ಸಹಾಯಕವಾಗುತ್ತದೆ. ಪಾಶ್ಚಾತ್ಯ ಪ್ರಭಾವದ ನಡುವೆ ನಮ್ಮ ಅನನ್ಯತೆ ಕಾಪಾಡುವುದು ಅತೀ ಮುಖ್ಯ. ನಮ್ಮ ಸಂಸ್ಕೃತಿ, ನಮ್ಮ ಗೌರವ ಎಂಬ ಮಾತು ಅನಾವಶ್ಯಕ ವಿದೇಶಿ ಅನುಕರಣವನ್ನು ತಡೆಯುತ್ತದೆ.